Hi friends, welcome to Tanu Swayam Aduge vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡಿನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ನಾನು. ಹತ್ತು ಗಂಟೆ ಆಗಿತ್ತು ಟೈಮ್ ಈಗ. ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಇವತ್ತು ಯಾವುದು ಕುಕ್ಕಿಂಗ್ ವ್ಲಾಗ್ ಇಲ್ಲ, ಹಂಗೆ normal regular daily routine vlog ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನಮ್ಮ ಚಾನಲ್ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಆಮೇಲೆ ನನ್ನ ಚಾನಲ್ ನೇಮ್ ನಾನು ಚೇಂಜ್ ಮಾಡೀನಿ. ತನು ಸ್ವಯಂ ಅಡುಗೆ ವ್ಲಾಗ್ಸನ್ನು ಇದ್ದಂಥ ನೇಮನ್ನು ನಾನು ಚೇಂಜ್ ಮಾಡೀನಿ. ವೀಣಾ ಉದಯ್ ಕನ್ನಡ ವ್ಲಾಗ್ಸ್ ಅಂಥೇಳಿ ಚೇಂಜ್ ಮಾಡೀನಿ. ಇನ್ನು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನನ್ನ ಚಾನಲ್ ನೇಮ್ ಚೇಂಜ್ ಆಗೈತಿ, ಬಟ್ ಐಕಾನ್ ಅದ ಇರ್ತೈತಿ, ಅದನ್ನು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಆಮೇಲೆ ಇನ್ನೊಂದು ಏನಂದ್ರೆ, ಇನ್ನು ಟೂ ಡೇಸ್ ಬಿಟ್ಟು ನನ್ನ ಮಗಳ ಬರ್ತ್ಡೇ ಐತಿ. ಇವತ್ತು ಬರ್ತ್ಡೇ ಶಾಪಿಂಗಿಗೆ ಹೋಗಬೇಕು. ನೋಡ್ತೀನಿ, ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಾದ್ರೆ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊತೀನಿ. ಆಮೇಲೆ ಏನು ತಂದೆ ಅನ್ನೋದನ್ನು ವಿಡಿಯೋ ಕೊನೆವರೆಗೂ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನು ವಿಶೇಷತೆ ಐತಿ ಅಂಥೇಳಿ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳಕತ್ತೀನಿ. ಸೊ ನನ್ನ ಮಗಳ ಬರ್ತ್ಡೇಗೆ ಒಂದಷ್ಟು ಡ್ರೆಸ್ನ ಆರ್ಡರ್ ಮಾಡಿದ್ವಿ. ನಾವು ಬಂದವು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಅಜಿಯೋಯಿಂದ. ಸೊ ನೋಡ್ರಿ, ಇದು long frock, full long gown ಅಂತಾರ, ಲಾಂಗ್ ಫ್ರಾಕ್ ಇದು. ಮಸ್ತ್ ಐತಿ. ಕ್ಲಾತ್ ಅಂತೂ ಫುಲ್ ಸಾಫ್ಟ್ ಐತಿ. ನೀವು ಯಾರಾದ್ರೂ ಅಜಿಯೋಯಿಂದ ಮಕ್ಕಳಿಗೆ ಏನಾದರೂ ನೋಡ್ತಿದ್ರೆ ಆರಾಮಾಗಿ ಮಾಡ್ಬೋದು. ಅಜಿಯೋ ವರ್ತ್ ಅನ್ಸೈತಿ ನಮ್ಗೆ. ಮಕ್ಕಳಿಗೆ ಡೈಲಿ ವೇರ್ ಬಟ್ಟೆ ಆಗಲಿ, ಸ್ವಲ್ಪ ಕಾಸ್ಟ್ಲಿ ಆಗಿರ್ತಾವು ಅವು, ಬಟ್ ಕ್ವಾಲಿಟಿ ಮಾತ್ರ ಮಸ್ತ್ ಇರ್ತಾವು. ಇದು ಲಾಂಗ್ ಫ್ರಾಕ್, ಪ್ರೈಸ್ ಮೆನ್ಷನ್ ಮಾಡಿಲ್ಲ ಇದ್ರಾಗ. ಚೆನ್ನಾಗೈತಿ. ಆಮೇಲೆ ಎರಡು ಕೋಟ್ ಮಾಡಿದ್ವಿ. ಈ ಥರ ಫ್ರಾಕ್ ಮೇಲೆ ಹಾಕೊಳಕ ಎರಡು ಕೋಟ್ ಮಾಡಿದ್ವಿ. ಇದೊಂದು ಅದು ಕಾಂಬೋ ಆಫರ್, ಕಾಂಬೋ ಸೆಟ್ ಇದು. ಏಟ್ ನೈಂಟಿ ನೈನ್ ರುಪೀಸ್ ಇದ್ರ ಪ್ರ original price eight ninety nine. ಇವು ನಮಗೆ ಸಿಕ್ಕಿರೋದು ತ್ರೀ ನೈಂಟಿ ನೈನ್ಗೆ. ಬ್ಲ್ಯಾಕ್ ಒಂದು, ಪಿಂಕ್ ಒಂದು. ಆಮೇಲೆ ಇದೊಂದು ಫ್ರಾಕ್ ಇದೊಂದು ಫ್ರಾಕ್ ಆರ್ಡರ್ ಮಾಡಿ. ಇಲ್ಲಿ ಬೆಲ್ಟ್ ಬಂದೈತಿ ಇದ್ರ ಜೊತೆಗೆ. ಮಸ್ತ್ ಐತಿ, ಕ್ವಾಲಿಟಿ ಅಂತೂ ಸೂಪರ್ ಅದಾವು. ಬಟ್ಟೆ ಕ್ವಾಲಿಟಿ ಹೆಂಗೆ ಅದಾವಲ್ಲ ಹಂಗೆ ಪ್ರೈಸ್ ಇರ್ತೈತೆ ಅಷ್ಟೇ. ಇದ್ರ ಪ್ರೈಸ್ ಮೆನ್ಷನ್ ಮಾಡಿಲ್ಲ. ನಿಮಗೆ ಏನಾರು ಬೇಕು ಇದ್ರದ್ದು ಪ್ರೈಸ್ ಅಂತಂದ್ರೆ ಕಾಮೆಂಟ್ ಮಾಡಿರಿ, ನಾನು ಹೇಳ್ತೇನೆ. ಲಿಂಕ್ ಹಾಕ್ತೇನೆ. ನೀವು ಕಾಮೆಂಟ್ ಮಾಡಿದ ತಕ್ಷಣ ನಿಮ್ಮ ಕಾಮೆಂಟಿಗೆ ಲಿಂಕ್ ಹಾಕ್ಬಿಡ್ತೇನೆ ಇದ್ರದ್ದು. ನೀವು ಅಲ್ಲೇ ನೀವು ನೋಡ್ಕೊಂಡು ಬೈ ಮಾಡ್ಬೋದು. ಮಸ್ತ್ ಅದ ಕ್ವಾಲಿಟಿ ಮಾತ್ರ.
ಸೊ ಈ ಥರ ಬಟ್ಟೆಗಳು ಹಾಕೋಕ್ಕಾದ್ರೂ ಒಂದು ಹೆಣ್ಮಗು ಇರ್ಬೇಕಂತ ಅನಿಸ್ತೈತಿ. ಅಷ್ಟು ಚೆನ್ನಾಗಿ ಚೆನ್ನಾಗಿ ಬಟ್ಟೆ, ಹೆಣ್ಮಕ್ಳದ್ದು ಬಟ್ಟೆನೇ ಚೆನ್ನಾಗಿ. ಆಮೇಲೆ ಇವತ್ತು ಡೈಲಿ ವೇರ್ಗೆ ಒಂದೆರಡು ಸೆಟ್ ಮಾಡಿದ್ವಿ. ಇವು ಡೈಲಿ ವೇರ್ ಕಾಂಬೋ. ಸೊ ಇದು ಫುಲ್ ಪ್ಯಾಂಟ್ ಮತ್ತು ಟಿ ಶರ್ಟ್ ಸೆಟ್ಸ್. ಇದು ಫುಲ್ ಸ್ಲೀವ್ಸ್ ಟಿ ಶರ್ಟ್. ಇವಾಗ ಸಮ್ ವಿಂಟರ್ ರೇನಿ ಎಲ್ಲ, ಅದಕ್ಕೆ ಫುಲ್ ಸ್ಲೀವ್ಸ್ ಸೆಟ್ ತರಿಸೈತಿ ಎರಡು ಮನ್ಯಾಗ ಡೈಲಿ ಯೂಸಿಗೆ. ಇದು ಪ್ಯಾಂಟ್, ಇದೇ ಥರ ಪಿಂಕ್ ಕಲರು ಪ್ಯಾಂಟ್, ಆಮೇಲೆ ವೈಟ್ ಟಿ ಶರ್ಟ್. ಒಂದು ಫುಲ್ ಸ್ಲೀವ್ಸ್ ಸೆಟ್, ಒಂದು ಹಾಫ್ ಸ್ಲೀವ್ಸ್ ಸೆಟ್. ಆಮೇಲೆ ಇದಕ್ಕೆ ಹಾಫ್ ಪ್ಯಾಂಟ್ ಬಂದೈತಿ, ನೋಡ್ತಿರ್ಬೋದು ಈ ಥರ ಹಾಫ್ ಪ್ಯಾಂಟ್. ಇದೇ ಥರ ಸೇಮ್ ಪಿಂಕ್ ಸೆಟ್. ಇದು ಟಿ ಶರ್ಟ್, ಇದು ಹಾಫ್ ಪ್ಯಾಂಟ್. ಇದ್ರ ಜೊತೆಗೆ ನಾನು ಒಂದು ಮಾಡಿದ್ದೆ, ನಂದು ಒಂದು ಡ್ರೆಸ್ ಬಂದೈತಿ, ಇದನ್ನ ಮಾಡಿದ್ದೆ. ಇದ್ರ ಜೊತೆಗೆ ಪ್ಯಾಂಟನ್ನು ಬಂದೈತಿ. ಪ್ಯಾಂಟ್ ಅಂತೂ ಮಸ್ತ್ ಐತಿ, ಕ್ಲಾತ್ ಎಲ್ಲ ಕ್ವಾಲಿಟಿ ಸೂಪರ್ ಐತಿ. ಇದು ಅಷ್ಟೇ ಸಾಫ್ಟಾಗಿ ಚೆನ್ನಾಗಿ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ನಾನು ಪೋಸ್ಟ್ ಆಫೀಸ್ಗೆ ಹೊಂಟೇನಿ. ಒಂದಷ್ಟು ನಾನು ನನ್ನ ಮಗಳಿಗೆ ಸುಕನ್ಯಾ ಸಮೃದ್ಧಿ ಸ್ಕೀಮ್ ಮಾಡಿಸಿದ್ದೆ, ಅದ್ರದ್ದು ದುಡ್ಡು ಕಟ್ಟಿ ಬರ್ಬೇಕು. ದುಡ್ಡು ಕಟ್ಟಿ ಬರಕ್ಕೆ ಹೊಂಟೇನಿ. ವರ್ಷಕ್ಕೆ ಒಂದು ಲಕ್ಷ ಕಟ್ಟಬೇಕು ಅಂದ್ರೆ ಬೆನಿಫಿಟ್ ಇದು ಸುಕನ್ಯಾ ಸಮೃದ್ಧಿ. ಒಳ್ಳೆ ಬೆನಿಫಿಟ್ ಇರುವಂಥ ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ ಇದು ಹುಡುಗಿಯರಿಗೆ. ನನ್ನ ಮಗಳ ಒಂದು ಮೂರು ವರ್ಷದಕ್ಕೆ ಇದ್ಲು, ಆವಾಗಿಂದ ಕಟ್ಟಾಕತ್ತೀನಿ. ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕಟ್ಬೇಕು ಇದಕ್ಕೆ. ಹೋಗಿ ಬಂದು ನೆಕ್ಸ್ಟ್ ವೀಡಿಯೋನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ಟೇ ಟ್ಯೂನ್ ಆಗಿರಿ. ಬಂದೆ ಬಂದೆ. ಸೊ ಫ್ರೆಂಡ್ಸ್ ನೋಡ್ರಿ, ಇವತ್ತು ಹರ್ಬಲ್ ಆಯಿಲ್ ಮಾಡಾಕತ್ತೀನಿ. ಹರ್ಬಲ್ ಆಯಿಲ್ ಯಾವ ಥರ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗತೈತಿ ನನಗೂ, ಅದಕ್ಕೆ ಹರ್ಬಲ್ ಆಯಿಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳಕತ್ತೀನಿ. ನೋಡ್ತಿರ್ಬೋದು ಹರ್ಬಲ್ ಆಯಿಲ್ ಮಾಡಕ್ಕೆ ನಾನು ಏನೇನು ತೊಗೊಂಡೇನಿ ತೋರಿಸ್ತೀನಿ ನೋಡ್ರಿ. ಮೊದಲೇದಾಗಿ ಕರಿಬೇವು ತೊಗೊಂಡೇನಿ, ಒಂದಿಷ್ಟು ಒಂದು ಕೈ ಹಿಡಿಯಾಗುವಷ್ಟು ಕರಿಬೇವು ತೊಗೊಂಡೇನಿ. ಆಮೇಲೆ ಇಲ್ಲಿ ಇದು ದಾಸವಾಳದ ಎಲೆಗಳನ್ನು ನೋಡ್ತಿರ್ಬೋದು. ದಾಸವಾಳ ಎಲೆ ಒಂದು ಹತ್ತು ತೊಗೊಂಡೇನಿ ನಾನು, ಅಷ್ಟು ಸಾಕು.
ಆಮೇಲೆ ಇಲ್ಲಿ ತುಳಸಿ ತೊಗೊಂಡೇನಿ, ತುಳಸಿ ಎಲೆ. ಆಮೇಲೆ ಅಲೋವೆರಾ ಒಂದು ಫುಲ್ ಅಲೋವೆರಾ ತೊಗೊಂಡೇನಿ, ಮೀಡಿಯಮ್ ಸೈಜ್ ಇಷ್ಟು ಉದ್ದಂದು ಒಂದು ಒಂದು ಅಲೋವೆರಾ ತೊಗೊಂಡೇನಿ. ಆಮೇಲೆ ಮೆಂತ್ಯ ಕಾಳು ಇಲ್ಲಿ ನೋಡ್ತಿರ್ಬೋದು, ಮೆಂತ್ಯ ಕಾಳು ತೊಗೊಂಡೇನಿ. ನನಗೆ ದಾಸವಾಳ ಹೂವು ಇನ್ನೂ ಜಾಸ್ತಿ ಸಿಕ್ಕರೆ ನೀವು ಜಾಸ್ತಿ ಹಾಕ್ಕೊಳ್ರಿ, ಭಾಳ ಸಾಫ್ಟಾಗಿ ಹೇರ್ ಭಾಳ ಸಾಫ್ಟ್ ಆಗ್ತಾವು ನೋಡ್ರಿ. ಈ ಥರ ಈ ಥರ ಒಣಗಿದ್ದಾದ್ರೂ ಪರವಾಗಿಲ್ಲ, ನೀವು ದೇವ್ರ ಮೇಲೆ ಏರಿಸಿ ಏನು ಬಿಸಾಕ್ತಿರ್ತೀರಲ್ಲ, ನೆಕ್ಸ್ಟ್ ಡೇ ಅದನ್ನು ನೀವು ಯೂಸ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ನಾನು ಫ್ರೆಶ್ ಹೂ ಸಿಗಲಿಲ್ಲ, ಇವಾಗ ನೋಡ್ರಿ ನಾನು ಅದೇ ಥರ ಬಳಸಾಕತ್ತೀನಿ. ಎಷ್ಟು ಸಿಕ್ಕವೋ ಅಷ್ಟು ನಾನು ನಿಮ್ಮ ಜೊತೆಗೆ ಸೇರಿಸ್ ತೋರ್ಸಾಕತ್ತೀನಿ. ಇಷ್ಟಂತೂ ಸಿಕ್ಕವು. ಆಮೇಲೆ ಒಂದು ಈರುಳ್ಳಿನ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ. ಸೊ ಇಲ್ಲಿ ನೋಡ್ರಿ, ನಾನು ಕೊಕೊನಟ್ ಆಯಿಲ್ ತೊಗೊಂಡೀನಿ, hundred percent pure coconut oil. ನಿಮ್ಗೆ ಗಾಣದೆಣ್ಣೆ ಸಿಕ್ಕರೆ ಅದನ್ನು ತೊಗೊಂಡು ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಗಾಣದೆಣ್ಣೆ ಎಲ್ಲ ತೊಗೊಂಡು ಬರಲಿಲ್ಲ. ಒಂದು ತ್ರೀ ಹಂಡ್ರೆಡ್ ಎಮ್ ಎಲ್ ಐತಿ ಇದು ಎಣ್ಣೆ. ಈ ತ್ರೀ ಹಂಡ್ರೆಡ್ ಎಮ್ ಎಲ್ಗೆ ಇಷ್ಟು ನಾನು ಐಟಮ್ಸ್ನ ಯೂಸ್ ಮಾಡ್ಕೊಳಕತ್ತೀನಿ. ನೋಡ್ತಿರ್ಬೋದು, ಕೆಲವೊಬ್ರು ಸಾಸಿವೆ ಎಲ್ಲ ಹಾಕ್ತಾರೆ, ನಾನು ಸಾಸಿವೆ ಹಾಕಕತ್ತಿಲ್ಲ. ನನಗೆ ಯಾಕೋ ಸ್ಮೆಲ್ ಅಷ್ಟು ಇಷ್ಟ ಆಗೋದಿಲ್ಲ ಸಾಸಿವೆದು. ಇಷ್ಟು ಸಾಕು. ಇವಾಗ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಇದನ್ನ ಮಾಡಕ್ಕೆ ನಾನಿಲ್ಲಿ ಕಬ್ಬಣದ್ದು ಒಂದು ಪಾತ್ರೆ ತೊಗೊಂಡೀನಿ. ಕಬ್ಬಣದ ಪಾತ್ರೆ ಒಳಗೆ ಫಸ್ಟಿಗೆ ಎಣ್ಣೆ ಹಾಕೊಂಡ್ಬಿಡೋಣಂತೆ. ಇದು ಎಷ್ಟಾಯ್ತೋ ಅಷ್ಟು ಎಣ್ಣೆನೂ ನಾನು ಹಾಕೊಳಕತ್ತೀನಿ ಇಲ್ಲೇ. ಹೇರ್ ಫಾಲ್ ಆಗಿರ್ಬೋದು, ಹೇರ್ ಗ್ರೋತ್ ಆಗಿರ್ಬೋದು, ಆಮೇಲೆ ವೈಟ್ ಹೇರ್ಸ್ಗೆ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಕತ್ತೀನಿ ಇದಕ್ಕೆ. ಗ್ರೇ ಹೇರ್ಸ್ ಆಗಿರ್ತಾವಲ್ಲ, ಅದಕ್ಕಾಗಿ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್. ಅದೇನಂತಂದ್ರೆ ನೀವು ವಿಡಿಯೋ ಕೊನೆವರೆಗೂ ನೋಡ್ರೆ ನಿಮ್ಗೆ ಗೊತ್ತಾಕೈತಿ. ಯಾವುದೋ ಒಂದು ಮಿಸ್ ಆದ್ರೂ ಪರವಾಗಿಲ್ಲ, ಗ್ರೇ ಹೇರ್ಗೆ ಅದೊಂದು ಮಿಸ್ ಮಾಡಿಬಿಟ್ರಿ. ನಾನು ತೋರಿಸ್ತೀನಿ ಏನಂತೇಳಿ. ಸೊ ಈಗ ಆಯಿಲ್ನ ಕಾಯಕ್ಕಿಟ್ಟಿನಿ. ಇದು ಕ್ಲೀನಾಗಿ ಕಾಯ್ಲಿ. ಇದು ಕಾಯ್ದ ತಕ್ಷಣ ಮೊದಲಿಗೆ ಹಾಕ್ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಏನಂತ ನಾನು ತೋರಿಸ್ತೀನಿ. ಸೊ ಈಗ ನೋಡ್ರಿ, ಇದು ಫುಲ್ ಎಣ್ಣೆ ಕಾಯ್ದೈತಿ. ಈಗ ಫಸ್ಟಿಗೆ ನಾನು ಏನು ಹಾಕೋತೇನಂದ್ರೆ ಇದಕ್ಕೆ ಈರುಳ್ಳಿ ಹಾಕೊಂಡ್ಬಿಡ್ತೀನಿ. ಈರುಳ್ಳಿ ಹಿಂಗೆ ಬಿಡಿಸಿ ಹಾಕೋರಿ, ಆದಷ್ಟು ಬಿಡಿಸಿ ಹಾಕೋಬೇಕು, ನಿಧಾನಕ್ಕೆ ಹಾಕೋಬೇಕು, ಯಾಕಂದ್ರೆ ಜಾಸ್ತಿ ಆಯಿಲ್ ಎಲ್ಲ ಇದು. ನೋಡ್ರಿ, ನಾನು ಮೆಂತೆ ಹಾಕೊಂಡೆ, ನೀವು ನೋಡಿರ್ಬೋದು. ನೋಡ್ರಿ, ಇಲ್ಲೇ ಕರಿಬೇವು ಹಾಕೊಳತ್ತೀನಿ, ಕರಿಬೇವು ಹಾಕೊಳತ್ತೀನಿ. ಹಿಂಗೆ ಬಾಡಿದ್ರು ಪರವಾಗಿಲ್ಲ, ಕರಿಬೇವು ಹಾಕೋರಿ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಎಲ್ಲಾರ್ಗು ಪರ್ಫೆಕ್ಟಾಗಿ ಎಲ್ಲಾರ್ಗು ಸಿಗೋದಿಲ್ಲ. ಕೆಂಪು ಸ್ವಲ್ಪ ಕಲರ್ ಚೇಂಜ್ ಆಗಿದ್ರು ಕರಿಬೇವು ಏನೋ ಏನೋ ಆಗೋದಿಲ್ಲ, ಹಾಕೋಬೋದು. ಇಲ್ಲ ಇದು ದಾಸವಾಳ ಎಲೆ ಐತಲ್ಲ, ಅದನ್ನ ಕಟ್ ಮಾಡಿ ಹಾಕೊಳತ್ತೀನಿ. ಆಮೇಲೆ ತುಳಸಿ, ತುಳಸಿ ಅಂತಂದಿದ್ನಲ್ಲ, ತುಳಸಿ ಹಾಕೊಳತ್ತೀನಿ. ಇದು ಹೂವು ಹೂವು ಹಾಕೊಳತ್ತೀನಿ. ಭಾಳ ಟೈಮ್ ತೊಗೋತೈತಿ ಸ್ವಲ್ಪ, ಬಟ್ ಒಂದ್ಸತಿ ನೀವು ಮಾಡಿಟ್ಕೊಂಡ್ರೆ ವರ್ತ್. ನಿಮ್ಮ ಕೂದಲಿಗೆ ಅಥವಾ ಮಕ್ಕಳಿಗೂ ಚಿಕ್ಕವರಿದ್ದಾಗೆ ಈ ಥರ ಹರ್ಬಲ್ ಆಯಿಲ್ ಯೂಸ್ ಮಾಡಿದ್ರೆ ಅವ್ರದ್ದು ಫುಲ್ ಏಜ್ ಜಾಸ್ತಿ ಆಗೋವರೆಗೂ ಅವ್ರಿಗೆ ಗ್ರೇ ಹೇರ್ ಬರಂಗಿಲ್ಲ.
ನನ್ಗೆ ದಾಸವಾಳ ಇನ್ನೊಂದು ಎರಡು ಸಿಗ್ಲಿಲ್ಲ ಹೂವು. ನೀವು ಸಿಕ್ಕರೆ ಆದಷ್ಟು ಹಾಕೋರಿ, ಜಾಸ್ತಿ ಹಾಕೊಂಡ್ರು ಏನು ಪ್ರಾಬ್ಲಮ್ ಇಲ್ಲ. ದಾಸವಾಳ ಫುಲ್ ಸಾಫ್ಟ್ ಹೇರ್ ಬರ್ತಾವೆ ದಾಸವಾಳ ಯೂಸ್ ಮಾಡೋದ್ರಿಂದ. ದಾಸವಾಳ ಎಣ್ಣೆ ಆಗಲಿ, ದಾಸವಾಳ ಹೂವಾಗಲಿ. ಇವಾಗ ಇದಕ್ಕೆ ಅಲೋವೆರಾ ಹಾಕೊಳಕತ್ತೀನಿ. ಎಲ್ಲಾನು ಕ್ಲೀನಾಗಿ ಫ್ರೈ ಆಗಿ ಕಪ್ಪಗಾಗ್ಬಿಡ್ಬೇಕು, ಬರ್ನ್ ಔಟ್ ಆಗಬೇಕು, ಆ ಥರ ಮಾಡಬೇಕು. ಈಗ ನೋಡ್ರಿ, ಇದು ನೆಲ್ಲಿಕಾಯಿ, ಈ ಸೀಕ್ರೆಟ್ ಇಂಟಿಗ್ರಿ ಇಂಗ್ರೀಡಿಯೆಂಟ್ ಅಂತ ನಾನು ಹೇಳಿದ್ನಲ್ಲ, ಇದು ಏನಂದ್ರೆ ಗ್ರೇ ಹೇರ್ ಆಗಕ್ಕೆ ಬಿಡಂಗಿಲ್ಲ ನಮ್ಗೆ. ಗ್ರೇ ಹೇರ್ಗೋಸ್ಕರ ಇದನ್ನ ಡೆಫಿನೆಟ್ಲಿ ಬಳಸ್ರಿ ಈ ಹರ್ಬಲ್ ಆಯಿಲ್ ಮಾಡುವಾಗ. ನಾನಿಲ್ಲಿ ಒಂದು ಮೂರು ಸೈಜ್ದು, ಮೀಡಿಯಮ್ ಸೈಜ್ದು ಈ ನೆಲ್ಲಿಕಾಯಿ ತೊಗೊಂಡೀನಿ, ಬೆಟ್ಟದ ನೆಲ್ಲಿಕಾಯಿ. ಈ ಬೆಟ್ಟದ ನೆಲ್ಲಿಕಾಯಿನ ಅದನ್ನು ಹಾಕೊಳತ್ತೇನೆ, ನೋಡ್ತಿರ್ಬೋದು. ಇವಾಗ ಇದನ್ನ ಜಾಸ್ತಿ ಹೊತ್ತು ಫ್ರೈ ಆಗಾಕ್ ಬಿಡ್ತೀನಿ ನಾನು, ಸ್ವಲ್ಪ ಟೈಮ್ ತೊಗೊಂತೈತಿ. ಫುಲ್ ಎಲ್ಲ ಕಪ್ಪಗಾಗಿ ಕೆಂಪಾಗಿ ಎಲ್ಲ ಬರ್ನ್ ಆಗ್ಬೇಕು. ಇವೆಲ್ಲ ಬರೀ ಆಯಿಲ್ ಮಾತ್ರ ಕಾಣಿಸ್ಬೇಕು ನಮ್ಗೆ. ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕು. ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಜಾಸ್ತಿ ಸಮಯ ತೊಗೊಂತೈತಿ, ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮ್ನಾಗ ಇಟ್ಟುಕೊಂಡು ನೀವು ಬೇರೆ ಕೆಲಸಗಳನ್ನ ಮಾಡ್ಕೋಬೋದು. ಆವಾಗವಾಗ ಕೈ ಆಡಿಸ್ತಿರ್ಬೇಕು ಅಷ್ಟೆ. ಸೊ ಇದು ಬರ್ರಿ, ಇನ್ನೊಂದು ಹತ್ತು ನಿಮಿಷ ಇದು ಕುದಿಲಿ ಚೆಂದಾಗಿ. ಕುದ್ದು ಫುಲ್ ಎಲ್ಲ ಸೀದೋಗ್ಬೇಕು. ಅಂದ್ರೆ ಸೀದೋಗೋದಂದ್ರೆ ಫುಲ್ ಇದು ಅಲ್ಲ, ಸ್ವಲ್ಪ ಕಪ್ಪಗಾಗ್ಬೇಕು. ನಾವು ಹಾಕಿರುವಂಥವೆಲ್ಲ ಆಯಿಲ್ ಒಳಗೆ ಬಿಟ್ಕೋಬೇಕಲ್ಲ ಅದ್ರದ್ದೆಲ್ಲ ಅಂಶಗಳನ್ನು. ಅಲ್ಲಿವರೆಗೂ ಇದನ್ನ ಕುದಿಸ್ಬೇಕು. ಕುದಿಯಾಕ್ ಬಿಡ್ತೇನೆ ನಾನು ಇದನ್ನ. ಕುದಿಯಾಕ್ಬಿಟ್ಟು ನಾನು ಬೇರೆ ಕೆಲಸಗಳನ್ನ. ಫ್ರೆಂಡ್ಸ್ ನೋಡ್ರಿ ಹೆಂಗಾಗೈತೆ ಎಲ್ಲ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಹಂಗೆ ಹುರಿದ್ಬಿಟ್ಟಾವು. ಈ ಥರ ಆಗ್ಬೇಕು. ಆಯಿಲ್ ಕಲರ್ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ನೋಡ್ರಿ, ಹಸಿರು ಕಲರ್, ಗ್ರೀನ್ ಕಲರ್ ಆಗಿರ್ತೈತೆ ಆಯಿಲ್ ಎಲ್ಲ. ಹಿಂಗಾಗ್ಬೇಕು. ಹಿಂಗಾದ್ರೆ ಫುಲ್ ಕಂಪ್ಲೀಟ್ ಆಗಿ ನಮ್ದು ಆಯಿಲ್ ಆಗೈತೆ ಅಂತ ಅರ್ಥ. ನೋಡ್ರಿ, ಕಂಟಿನ್ಯೂ ಆಕೈತಿ, ನೋಡ್ತೀವಿ ಕೊನೆವರೆಗೂ. ಇವಾಗ ಆದ್ದು ಇದನ್ನ ಆಫ್ ಮಾಡ್ತೇನೆ ನಾನು.
ಫ್ರೆಂಡ್ಸ್ ನೋಡಿರಿ, ನಾನು ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ ನೋಡಿರಿ. ಪೂರ್ತಿ ತಣ್ಣಗಾದ್ಮೇಲೆ ಅದನ್ನು ಒಂದು ಸೋಸೋದ್ರಿಂದ ಸೋಸ್ಕೊಂಡಿನಿ ಆಯಿಲನ್ನು. ಸೋಸ್ಕೊಂಡು ಒಂದು ಬಾಟಲ್ ಫುಲ್ ಮಾಡೇನಿ. ಈಗ ಆಲ್ರೆಡಿ ತುಂಬ್ಸೇನಿ. ಇದು ವಾಟಿಕ ಬಾಟಲ್ ಏನು ಕೈಯಾಗ ಹಿಡ್ಕೊಂಡಿಲ್ಲ, ಅದಕ್ಕೆ ಫುಲ್ ತುಂಬ್ಸೇನಿ. ತುಂಬಿಸಿ ಅದಾದಮೇಲೆ ಇನ್ನೊಂದು ಸ್ವಲ್ಪ ಬೌಲ್ನಾಗ ಇನ್ನೊಂದು ಅರ್ಧ ಆಯಿಲ್ ಉಳ್ದೈತಿ. ಕುದಿಸಿ ಕುದಿಸಿ ಅಷ್ಟು ಆಯಿಲ್ ಉಳ್ದೈತಿ. ನೋಡ್ತಿರ್ಬೋದು, ಒಂದು ತ್ರೀ ಹಂಡ್ರೆಡ್ ಎಮ್ ಎಲ್ ಆಯಿಲಿಂದ ನಾನು ಮಾಡ್ಕೊಂಡಿದ್ದೆ ನಾನು ಇದನ್ನು. ಇದ್ರ ಇದರಿಂದ ಈ ಎರಡು ಬಾಟಲ್ ಅಂದ್ರೆ ಒಂದು ಬಾಟಲ್ ಫುಲ್ ತುಂಬಿ ಇನ್ನೊಂದು ಬಾಟಲ್ ಅರ್ಧ ಆಯಿತು. ಇದನ್ನ two two to three months ನಾನು ಆರಾಮಾಗಿ ಯೂಸ್ ಮಾಡ್ಬೋದು. ಇಲ್ಲಿ ನೋಡ್ತಿರ್ಬೋದು ನೀವೇನು ನೋಡಾತ್ರಿ, ಇದು ಈ ಹರ್ಬಲ್ ಆಯಿಲಿಂದ ಬಂದಿರುವಂಥ ಕೂದಲು ಅಂದ್ರೆ ಚೆನ್ನಾಗಿ ವ್ಯಾಲ್ಯೂಮ್ ಇರುವಂಥ ಕೂದಲು ನೋಡ್ತಿರ್ಬೋದು. ಸಣ್ಣ ಪೋರ್ಷನ್ನಿಂದ ಒಂದು ಜಡಿ ಹಾಕೇನಿ, ಇದು ನಮ್ಮ ಅಕ್ಕನ ಕೂದಲು. ಸಣ್ಣ ಜಡಿ ಹಾಕಿದ್ರು ಎಷ್ಟು ದಪ್ಪ ಜಡಿ ನೋಡ್ತಿರ್ಬೋದು ನೀವು. ನನ್ನ ಕೈಯಿಂದ ಹಿಡಿದು ತೋರ್ಸಾತೀನಿ. ಒಂದು ಸಣ್ಣ ಪೋರ್ಷನ್, ಒಂದು ಪೋರ್ಷನ್ ತೊಗೊಂಡು ಹಾಕಿದ ಜಡಿನ ಅಷ್ಟು ದೊಡ್ಡದೈತಿ. ಇನ್ನು ಎಲ್ಲ ಕೂದಲು ಸೇರಿಸಿ ಹಾಕಿದ್ರು ಜಡೆ ಹಾಕಾಕ ಬರೋದಿಲ್ಲ, ಅಷ್ಟು ವ್ಯಾಲ್ಯೂಮ್ ಅದಾವೆ ಕೂದಲು.
ಸೊ ಈಕಿ ಸುಮಾರು ವರ್ಷದಿಂದ ಆ ಆಯಿಲ್ನ ಬಳಸ್ತಾಳೆ. ಆಮೇಲೆ ರೀಸೆಂಟಾಗಿ ಮಿಡ್ಲೊಳಗೆ ಬಿಟ್ಟಿದ್ಲು, ಮತ್ತೆ ಈಗ ಹೇರ್ ಫಾಲ್ ಆಗತೈತಿ ಅಂಥೇಳಿ ಮತ್ತೆ ಒಂದು five months four to five ಮಂತ್ಸಿಂದ start ಮಾಡ್ಯಾಳ ಅದನ್ನು ಹರ್ಬಲ್ ಆಯಿಲ್ ಮಾಡಿಕೊಂಡು ಅದನ್ನು ಯೂಸ್ ಮಾಡೋಕೆ.
ಸ್ನಾನ ಮಾಡ್ತಾಳ,
ಮತ್ತು ನೋಡಿರಿ ಎಷ್ಟು ಚೆನ್ನಾಗಿ ಕೂದಲೆಲ್ಲ ಬಂದವು ಅಂಥೇಳಿ, ಫುಲ್ ವ್ಯಾಲ್ಯೂಮ್ ಆಗಿ ಚೆನ್ನಾಗಿ ಬರ್ತಾವೆ ಕೂದಲು, ಒಂದೇ ಒಂದು ಕ ಬ್ಲ್ಯಾಕ್ ಹೇರ್ಸ್ ಇಲ್ಲ, ಅಷ್ಟು ಚೆನ್ನಾಗಿ ಕೂದಲು ಬರ್ತಾವೆ.
ಎಷ್ಟು ಚಂದ ಹಾ, ಈ ಜಡಿ ತೆಗಿ. ಹರ್ಬಲ್ ಹೇರ್ ಆಯಿಲಿನ ಜಡಿ ನೋಡ್ರಿ ಇದು. ಇಷ್ಟು ಮಸ್ತ್ ಕೂದಲ ಉದ್ದು ಬರ್ತಾವ.
ಸೊ ಡೆಫಿನೆಟ್ಲಿ ನೀವು ಇದನ್ನು ಟ್ರೈ ಮಾಡಿರಿ ಅಂತ ಕೇಳ್ಕೊತೀನಿ.
ಇದಕ್ಕೆ ಅದನ್ನ ಹಚ್ಕೊಂತಾಳ ಹರ್ಬಲ್ ಆಯಿಲ್ನ. ಎಷ್ಟು ಮಸ್ತ್, ಎಷ್ಟು ಚಂದ ಕೂದ್ಲಾಕವು, ಇಷ್ಟು ಉದ್ದ ಜಡಿ. ಯಾರಿಗೆ ಬೇಕು ಹರ್ಬಲ್ ಆಯಿಲ್ ನಾನು ತೋರಿಸಿದ್ದು ನೀವು ಯೂಸ್ ಮಾಡ್ರಿ, ಮಾಡ್ಕೊಂಡು ಹೇಳಿ. ಸೊ ನೋಡಿದ್ರಲ್ಲ ಈ ಜಡಿ ಈ ಥರ ಉದ್ದ ಕೂದಲು ಬೇಕಂದ್ರೆ ನೀವು ಹರ್ಬಲ್ ಆಯಿಲ್ ನಾನೇನು ತೋರಿಸಿದ್ನಲ್ಲ ಅಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಸಾಕು. ಆ ಥರ ಮಾಡ್ಕೊಂಡು ನೀವು ಯೂಸ್ ಮಾಡ್ರಿ. ಹಂಗ ಇವತ್ತು ಹಚ್ಕೊಂಡ್ರೆ ನಾಳೆ ನಾವು ಉದ್ದ ಬಂದ್ಬಿಡಂಗಿಲ್ಲ.
ಹಿಂಗ್ ಹೊಳ್ಳಿ ಜಡಿ.
ಮೂರು ತಿಂಗಳು ಯೂಸ್ ಮಾಡ್ಬೇಕು. ಒಂದು ಮೂರಿಂದ ನಾಲ್ಕು ತಿಂಗಳು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಬೇಕು. ಹೇರ್ ಫಾಲ್ನು ಕಂಟ್ರೋಲ್ ಆಕೈತಿ, ಡ್ಯಾಂಡ್ರಫ್ನು ಹೋಕೈತಿ, ಆಮೇಲೆ ಉದ್ದ ಕೂದಲೂ ಬರ್ತಾವೆ. ವೈಟ್ ಹೇರ್ಸ್ ಅಂದ್ರೆ ಗ್ರೇ ಹೇರ್ಸ್ನು ಆಗೋದಿಲ್ಲ. ಈ ನೆಲ್ಲಿಕಾಯಿ ಹಾಕಿರೋದ್ರಿಂದ ಗ್ರೇ ಹೇರ್ಸ್ ಆಗೋದಿಲ್ಲ. ಗ್ರೇ ಹೇರ್ಸ್ನು ಮತ್ತು ಬ್ಲ್ಯಾಕಿಗೆ ತಿರ್ತಾವು. ಅಷ್ಟು ಒಳ್ಳೆ ರಿಸಲ್ಟ್ ಕೊಡ್ತೈತಿ. ನೀವು ಯೂಸ್ ಮಾಡಿರಿ. ಒಂದು ಮೂರು ತಿಂಗಳಾದರೂ ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ನಿಮ್ಗೆ ರಿಸಲ್ಟ್ ಏನಂತ ಗೊತ್ತಾಕೈತಿ. ಸೂಪರ್ ಐತಿ. ನಾನು ಅದಕ್ಕೆ ನಾನು ಮಾಡ್ಕೊಂಡೆ. ಹೇರ್ ಫಾಲ್ ಜಾಸ್ತಿ ಆಕತ್ತವು, ಆಮೇಲೆ ಗ್ರೇ ಹೇರ್ ಹಾಕತ್ತವು, ಹೇರ್ ಫಾಲು. ಆಮೇಲೆ ಈಕಿ ಅದನ್ನ ಹಚ್ಕೊಂತಾಳ. ಅದನ್ನ ಅದನ್ನ ಹಚ್ಕೊಂಡು ಆಗದಾಗಿಂದ ಒಂದು ಮೂರು ನಾಲ್ಕು ತಿಂಗಳತ್ತಲ್ಲ ನೀ ಹಚ್ಕೊಳಕತ್ತ, ನಾಲ್ಕು ತಿಂಗಳಿಂದ ಇದನ್ನ ಹಚ್ಕೊಳಕತ್ತಾಳ ಕೂದಲು. ಇದಕ್ಕೆ ಇದನ್ನು ಹರ್ಬಲ್ ಆಯಿಲ್ ನೋಡ್ರಿ ಎಷ್ಟು ಚೆನ್ನಾಗಿ ಜಡೆ ಜಡೆ ಜಡೆ. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡಾಕತ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಇವ ನಾನ ಕಾಣ್ತಿರ್ಲ ಫಸ್ಟ್. ಹ್ಮ್ ಬೆಳ್ಳಿ ಕೂದ ಜಗ್ಗ, ಬೆಳ್ಳಿ ಕೂದ, ಬೆಳ್ಳಿ ಕೂದ ಜಗ್ಗ.
ನೆತ್ತಿಗೆಲ್ಲ ಇದು ಸ್ಕಾಲ್ಪಿಗೆ ಅಷ್ಟೇ ಹಚ್ಚೋದು.
ಕೇಳ್ಕೊಂಬ.
ಅಂಜು, ಎಷ್ಟು ರೂಪಾಯಿ?
ಇದ್ರಾಗ ಎರಡು ರೂಪಾಯಿ ಐತ್ ನೋಡ್ಲೆ, ಕೊಡು. ಎರಡು ರೂಪಾಯಿ ಕೊಡು. ಟೆನ್ ರುಪೀಸ್ ವಾಪಸ್ ಕೊಡ್ತಾರ, ತಗೊಂಬ. ಆ ಕಡೆ ಐತ್ ನೋಡ್ ಮೂಲ್ಯಾಗ.
ಇವನ್ನೇನು ತಿನ್ನಕ್ಕೆ ಇಟ್ಕೊಂಡೇನ? ಹ್ಞೂ ಅಂಕಲ್ ಆಂಟಿ ಬಂದ್ರೆ ಹಾಕ್ತಾರಲ್ಲ.
ಹೋತಾರ ಇಟ್ಕೊಂಬ. ತಗೋ ಹಿಡಿ, ನನ್ನ ಕೈ ಎಣ್ಣೆ
ಹ್ಞೂ
ನಿಧಾನ ಇಂಟ್ರಡ್ಯೂಸ್ ಮಾಡ್ಬೋದು ನಾವು.
ಮಮ್ಮಿ, ಎಕ್ಸ್ಪೈರ್ ಆಯ್ತು ನೋಡು, ಎಕ್ಸ್ಪೈರ್ ನೋಡು,
ಎಣ್ಣೆ ನಿಧಾನ ಇಂಟ್ರಡ್ಯೂಸ್ ಮಾಡ್ಬೋದು ಮಾರ್ಕೆಟಿಗೆ.
ಮಾಡ್ಬೋದು ಅಂಕಲ್. ಇವಾಗ ಎಷ್ಟು ಜನ ಮಾಡ್ತಾರೆ,
ಎಕ್ಸ್ಪೈರ್ ನೋಡು.
ಮಾಡ್ತಾರಲ್ಲ,
ಅಯ್ಯೋ, ಮಾಡ್ತೇನೆ.
ಎಷ್ಟು ಜನ ಮಾಡ್ತಿದ್ರಿ ಇವಾಗಂತೂ. ಐತಾ?
ಅದೇ ಬಿಸ್ನೆಸ್.
ಆಗಿಲ್ಲ.
ಏ
ಏನೇನು ಹಾಕಿರೋದಕ್ಕೆ? ಈರುಳ್ಳಿ.
ಈರುಳ್ಳಿ ಏನೇನ ಹಾಕಿ ಇದು.
twenty used by twenty one ಈರುಳ್ಳಿ
ಹಾ, ಈರುಳ್ಳಿನ ಹಾಕ್ಬೇಕು.
ಹಾ, ಈರುಳ್ಳಿನೇ ಮೇನು.
zero to nine.
ಕೂದಲಿಗೆ ಈರುಳ್ಳಿ ಬೆಸ್ಟ್.
ಹೋಗೈತದ, ಎಕ್ಸ್ಪೈರ್ ಆಗೈತಿ ಆಂಟಿ. ಇದು ಎಕ್ಸ್ಪೈರ್ ಆಗಿಲ್ವ ನೋಡ್ರಿ ಆಂಟಿ, ಎಕ್ಸ್ಪೈರ್ ಆಗಿಲ್ವ ಅದು ನೋಡ್ರಿ.
ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹಾಕ್ಬೇಡಿ.
ಏಟ್ ಅಂತೈತಿ ನೋಡ್ರಿ.
ಎಂಟು ಇಪ್ಪತ್ತೈದು ಆಗೋಯ್ತಲ್ಲ ಆಗಸ್ಟ್.
ಎಕ್ಸ್ಪೈರ್ ಆಗಿ ಕೊಡ್ತಾವ ಎಲ್ಲಿ ತಂದಿದ್ದು?
ಯಾವ ಏನ್ ಎಲ್ಲಿ ಎಲ್ಲಿ ವಾಪಸ್ ಕೊಟ್ಟು ಬಾ ಮಗಳೇ.
ಎಲ್ಲಿ ತಂದಿದ್ದು ಇದು?
ಏ, ವಾಪಸ್ ಕೊಟ್ಬಿಡು.
ಸೌಮ್ಯ ಬಂದು ಫಟ್ ಪ್ರಣವಿ ಇನ್ನೊಂದ್ಸತಿ ತಗೊಂಡ್ರಿ.
ಹ್ಮ್. ಚಿಪ್ಸ್ ಎಲ್ಲ ತರಲ್ಲ ಅವರು, ಬಿಸ್ಕತ್.